ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Brahmini Anjali. ಬನ್ನಿ, ಇದೇ ಜುಲೈ ತಿಂಗಳ ಮಾಸ ಭವಿಷ್ಯ ತುಲಾ ರಾಶಿಯವರಿಗೆ ಹೇಗಿದೆ ನೋಡ್ತಾ ಹೋಗೋಣ. ನಾನು ಆಲ್ರೆಡಿ ವರ್ಷ ಭವಿಷ್ಯ ಹೇಳಿದ್ದೀನಿ ವೀಕ್ಷಕರೇ, ತುಲಾ ರಾಶಿಯವ್ರಿಗೆ ಹೇಗಿದೆ ಅಂತೇಳಿ, ಚೆನ್ನಾಗಿದೆ ಅಂತ ಹೇಳಿದ್ದೀನಿ. ವರ್ಷ ತುಲಾ ರಾಶಿಯವರು ತುಂಬ ಒಳ್ಳೆ ಫಲಗಳನ್ನು, ಶುಭ ಫಲಗಳನ್ನು ನೋಡ್ತಾ ಹೋಗ್ಬೋದು ಅಂತ. ಅದೇ ರೀತಿ ತಿಂಗಳಾಯಿತು ಅಂತಂದರೆ ಮಾಸಿಕ ತಿಂಗಳಲ್ಲಿ ಏನಾರೋ ಒಂದು ಚೇಂಜಸ್ನ ಆಗ್ತಾ ಹೋಗೋದ್ರಿಂದ ಈ ಒಂದು ತಿಂಗಳಲ್ಲಿ ಗ್ರಹಗಳ ಒಂದು ಬದಲಾವಣೆ ತುಲಾರಾಶಿಯವ್ರಿಗೆ ಏನೆಲ್ಲ ಕೊಡ್ತಾ ಹೋಗ್ಬೋದು ನೋಡಿ. ವೃಷಭ ರಾಶಿಗೆ ಅಧಿಪತಿಯಾದಂತಹ ಶುಕ್ರ, ಅದೇ ರೀತಿ ತುಲಾ ರಾಶಿಗೂ ಅಧಿಪತಿಯಾದ ಶುಕ್ರ ಆಗ್ತಾನೆ. ವೃಷಭ ರಾಶಿಯವ್ರದ್ದು ಒಂಥರ ಕ್ಯಾರೆಕ್ಟರ್ ಆದರೆ ಸೇಮ್ ಅಧಿಪತಿ ಶುಕ್ರನೇ, ಅವನು ಅಲ್ಲಿ ಅಧಿಪತಿ ಶುಕ್ರನೇ ಆಗ್ತಾನೆ, ವೀನಸ್ಸೇ ಆಗ್ತಾನೆ. ಇಲ್ಲೂ ಕೂಡ ತುಲಾ ರಾಶಿಯವರಿಗೆ ಅಧಿಪತಿ ಶುಕ್ರನೇ ಆಗ್ತಾನೆ, ಅವನು ಕೂಡ ವೀನಸ್ಸೇ. ಅದೇ ರೀತಿ ವೃಷಭ ರಾಶಿಯವ್ರಿಗೆ ಒಂದು ರೀತಿ ಕ್ಯಾರೆಕ್ಟರ್ ಇದ್ದರೆ ತುಲಾ ರಾಶಿಯವರಿಗೆ ಒಂಥರ ಕ್ಯಾರೆಕ್ಟರ್ ಇರ್ತಾರೆ. ಯಾಕಂದರೆ ಸಿಂಬಲ್ ಅಂತ ಏನು ಕರಿತೀವಿ ನೋಡಿ, ವೃಷಭ ರಾಶಿಯವ್ರಿಗೆ ಒಂಥರ ಸಿಂಬಲ್ ಇರುತ್ತೆ, ತುಲಾ ರಾಶಿಯವ್ರಿಗೆ ಒಂಥರ ಸಿಂಬಲ್ ಇರುತ್ತೆ. ನೋಡಿ, ವೃಷಭ ರಾಶಿಯವರು ಸ್ವಲ್ಪ ಹಿಂದೆ ಮುಂದೆ ಏನು ಯೋಚನೆ ಮಾಡಲ್ಲ, ಆ ರೀತಿ ಲೈಫ್ನ ಮುಂದೂಡ್ಕೊಂಡು ಹೋಗ್ಬಿಡ್ತಾರೆ. ಅಂದರೆ ಒಬ್ಬ ಒಂದು ಎತ್ತು ಅಂತ ಹೇಳಿದ್ದೀನಿ ವೃಷಭ ರಾಶಿಯವರಿಗೆ, ಈ ಎತ್ತು ನೊಗವನ್ನು ಎತ್ತಿ ಭಾರವನ್ನು ಹೊರಿಸಿ ಹೇಗೆ ಲೈಫ್ನ ಲೀಡ್ ಮಾಡುತ್ತೆ ನೋಡಿ, ಆ ರೀತಿ ವೃಷಭ ರಾಶಿಯವರು. ಆದರೆ ತುಲಾ ರಾಶಿಯವರು ಆಗಲ್ಲ. ಅವ್ರಿಗೇನು ಅಂತ ಅಂದರೆ ಅವ್ರ ಎಕ್ಸ್ಪ್ರೆಸಿವ್ ಡೈರೆಕ್ಟಾಗಿರುತ್ತೆ ವೃಷಭ ರಾಶಿಯವ್ರದ್ದು, ಆದರೆ ಇವರು ಎಕ್ಸ್ಪ್ರೆಷನ್ ಬಂದು ಇಂಡೈರೆಕ್ಟಾಗಿ ಮಾಡ್ತಾ ಹೋಗ್ತಾರೆ ತುಲಾ ರಾಶಿಯವರು. ಆ ರೀತಿ ಶುಕ್ರ ಅಧಿಪತಿಯಾದಂತಹ ನಿಮಗೆ ಒಳ್ಳೆಯ ಒಂದು ಸ್ವಕ್ಷೇತ್ರದಲ್ಲಿ ಇರುವಂತಹ ಶುಕ್ರ ಈಗ ಬದಲಾವಣೆ ಆಗ್ತಾ ಇದ್ದಾನೆ, ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಬದಲಾವಣೆ ಆಗ್ತಾ ಇರೋದ್ರಿಂದ ನೀವು ಕೂಡ ಒಳ್ಳೆಯ ಫಲಿತಾಂಶಗಳನ್ನು ನೋಡ್ತಾ ಹೋಗ್ಬೋದು. ಯಾಕೆಂದರೆ ಶುಕ್ರ ಒಂಬತ್ತನೇ ಎಂಟನೇವನಾಗಿ ಒಂಬತ್ತನೇ ಮನೆಗೆ ಹೋಗೋದ್ರಿಂದ ಭಾಗ್ಯದ ಬಾಗಿಲು ನಿಮಗೆ ಒಳ್ಳೆಯದಾಗತ್ತೆ, ಧರ್ಮದ ಒಂದು ಚಿಂತನೆಯಲ್ಲಿ ಒಳ್ಳೆಯದಾಗತ್ತೆ, ಧರ್ಮದ ಕಾರ್ಯದಲ್ಲಿ ಒಳ್ಳೆಯದಾಗ್ತಾ ಹೋಗುತ್ತೆ. ಇಲ್ಲೂ ಸ್ವಲ್ಪ ತಂದೆಯ ಆರೋಗ್ಯ ಏನಾರ ನಿಮಗೆ ಏರುಪೇರಾಗಿದ್ದರೆ ಅಲ್ಲೂ ಕೂಡ ಸುಧಾರಣೆಯನ್ನು ನೋಡ್ತಾ ಹೋಗ್ಬೋದು. ಒಂಬತ್ತನೇ ಮನೆಯ ಶುಕ್ರ ಶುಭ ಫಲಗಳನ್ನು ಕೊಡೋದ್ರಿಂದ ತಂದೆಯ ಆಸ್ತಿ ಇರ್ಬೋದು, ತವರು ಮನೆಯಿಂದ ಬರುವಂತಹ ಒಂದು ಹಣ ಇರ್ಬೋದು, ಇಂಥದ್ದು ಏನಾದ್ರು ನಿಮಗೆ ಬ್ಯಾಲೆನ್ಸ್ ಇತ್ತು ಅಂದರೆ ಈ ವರ್ಷ ತುಲಾರಾಶಿಯವರಿಗೆ ಸಿಗ್ತಾ ಹೋಗುತ್ತೆ. ನೋಡಿ, ನಾನು ಆಗಲೇ ಹೇಳಿದೆ, ತುಲಾರಾಶಿಯವರು ಸಿಂಬಲೇ ಚೇಂಜ್ ಇರುತ್ತೆ, ಅದು ತಕ್ಕಡಿ ಇದ್ದಂಗೆ. ಅವರು ಎರಡೂ ತುಲಾತ್ಮಕವಾಗಿ ಮಾಡ್ತಾರೆ, ಒಂದು ಒಳ್ಳೆಯದು ಕೆಟ್ಟದ್ದು ಯಾವುದು, ಸರಿ ಯಾವುದು ಸರಿ ಅಲ್ಲದ ಯಾವುದು, ಕೆಟ್ಟದ್ದು ಯಾವುದು ಒಳ್ಳೇದು ಯಾವುದು, ಸರಿ ಯಾವುದು ತಪ್ಪು ಯಾವುದು, ಇವೆಲ್ಲವನ್ನು ಬ್ಯಾಲೆನ್ಸಿಂಗ್ ಮಾಡುವಂತಹ ಒಂದು ಶುಕ್ರ ಅಧಿಪತಿಯಾದಂತಹ ತುಲಾ ರಾಶಿಯವರಿಗೆ ನೋಡಿಕೊಂಡು ಮಣೆಯನ್ನು ಹಾಕುವಂಥವ್ರು. ಯಾಕೆಂದರೆ ಎಲ್ಲರಿಗೂ ಒಂದೇ ಥರ ನಡ್ಕೊಳ್ಳಲ್ಲ ನೋಡಿ ಅವರು, ಯಾರ ಜೊತೆ ಹೆಂಗೆ ನಡ್ಕೋಬೇಕು, ಯಾರ ಜೊತೆ ಯಾವ ಥರ ಬಿಹೇವ್ ಮಾಡಬೇಕು, ಇವ್ರು ನಮ್ಮವರ ನಮ್ಮವ್ರಲ್ವಾ, ಇವ್ರು ಓಕೆನಾ ಓಕೆ ಅಲ್ವಾ ಅನ್ನೋದನ್ನು ಕೂಡ ನೋಡ್ತಾ ಹೋಗ್ತಾ ಹೋಗುತ್ತೆ ಈ ಒಂದು ತುಲಾರಾಶಿಯವರು. ಯಾಕೆಂದರೆ ತುಲಾರಾಶಿಯವರಿಗೆ ಈ ಸರಿ ಒಂಬತ್ತನೇ ಮನೆ ಶುಕ್ರ, ಆರಲ್ಲಿ ಶನಿ ಇರೋದ್ರಿಂದ ಒಳ್ಳೆ ರಿಸಲ್ಟ್ನ ನೋಡ್ತಾ ಹೋಗ್ಬೋದು. ಹಂಗಾಗಿ ತುಲಾರಾಶಿಯವರು ಏನೆಲ್ಲ ಮಾಡ್ತಾ ಹೋದರೂ ಕೂಡ ಒಳ್ಳೆಯ ಫಲಿತಾಂಶಗಳನ್ನು ನೋಡ್ತಾ ಹೋಗ್ಬೋದು. ಯಾಕೆಂದರೆ ಆರರಲ್ಲಿ ಶನಿ ಇದ್ದಾನೆ, ಒಂಬತ್ತರಲ್ಲಿ ಶುಕ್ರ ಇದ್ದಾನೆ. ಯಾರು ಶತ್ರುಗಳನ್ನು ಜಯಿಸುವಂತಹ ಒಂದು ಮಾಸಕ ಫಲ ಮಾಸ ಫಲನ ಈ ಒಂದು ತುಲಾರಾಶಿಯವ್ರು ನೋಡ್ತಾ ಹೋಗ್ಬೋದು. ಶತ್ರುಗಳೆಲ್ಲ ಯಾರು ಇದ್ದರೆ ಅವ್ರನ್ನ ಖಂಡಿತ ಸದೆ ಬಡಿತಾ ತುಲಾರಾಶಿಯವರು. ಈ ಹಿಂದೆ ಸಾಕು ಸಾಕಪ್ಪ ಅಂತ ಮಾಡಿಸಿರೋರಿಗೆಲ್ಲ ಒಳ್ಳೆ ಆನ್ಸರ್ನ ಕೊಡ್ತಾ ಹೋಗ್ತಾರೆ ತುಲಾರಾಶಿಯವರು. ಈ ಹಿಂದೆ ಯಾರು ನಂಬಬೇಕಿತ್ತು, ಯಾರನ್ನ ನಂಬಾರ್ದು, ಇನ್ನು ಮುಂದೆ ನಾವು ಯಾವ ಮಟ್ಟಿಗೆ ಮೋಸ ಹೋಗಬಾರ್ದು, ನಾವು ಇನ್ನು ಮುಂದೆ ಯಾರನ್ನ ನಂಬಿದ್ರೆ ಒಳ್ಳೇದಾಗತ್ತೆ ಅನ್ನೋದನ್ನು ಪಾಠವನ್ನು ಕಲಿಸಿರ್ತಾನೆ. ಯಾಕೆಂದರೆ ಹಿಂದೆ ಆದಂತಹ ಪಾಠದ ಅನುಭವಗಳೇ ಒಂದು ತಿಂಗಳಲ್ಲಿ ನಿಮಗೆ ಅಥವಾ ಈ ವರ್ಷದಲ್ಲಿ ನಿಮಗೆ ಒಳ್ಳೆ ಫಲಗಳನ್ನ ನೋಡ್ತಾ ಹೋಗ್ಬೋದು. ನೋಡಿ, ಅನುಭವದ ಪಾಠ ಅಂತೀವಲ್ಲ ವೀಕ್ಷಕರೇ, ಸುಮ್ಮನೆ ಅಲ್ಲ ಅದು. ನಾವು ಜೀವನದಲ್ಲಿ ಯಾರು ಒಬ್ರು ಏನಾರ ಒಂದು ಹೇಳ್ತಾರೆ ಅಂದರೆ ಅವ್ರ ಜೀವನದಲ್ಲಿ ಅವ್ರು ಅದನ್ನು ಅನುಭವಿಸಿರ್ತಾರೆ ಅಂತ ಹೇಳಿ ನಾವು ಅದನ್ನು ಅಕ್ಸೆಪ್ಟ್ ಮಾಡೋದು ಕಲಿಬೇಕು. ಯಾಕೆ ಅಂತ ಅಂದರೆ ಯಾವಾಗ ಯಾರಿಗೆ ಒಳ್ಳೇದಾಗಿರ್ಬೋದೋ ಕೆಟ್ಟದಾಗಿರ್ಬೋದೋ ನೋಡಿ, ಅದಕ್ಕೆ ಹಿರಿ ಕಾಲದಲ್ಲಿ ಅವಾಗ ಅಜ್ಜಿ ಇದಿರು ಇರ್ತಿದ್ರು ನಮ್ಮನೇಲಿ, ತಾತ ಇರ್ತಿದ್ರು. ಅವ್ರು ಯಾವಾಗಲೂ ಅವ್ರ ಅನುಭವ ಅಂದರೆ ಅವ್ರೊಂದು ಅರವತ್ತೆಪ್ಪತ್ತು ವರ್ಷ ಸೌಸ್ಕೊಂಡು ಬಂದಿರೋ ಏಜು ಅಂತ ಅಂದರೆ ಆ ಅರವತ್ತು ಎಪ್ಪತ್ತು ವಯಸ್ಸಾಗೋವರೆಗೂ ಅವ್ರು ಎಷ್ಟೆಲ್ಲ ನೋಡಿರ್ಬೋದು ನೋಡಿ. ಕಷ್ಟ ನೋಡಿರ್ತಾರೆ, ಸುಖ ನೋಡಿರ್ತಾರೆ, ನೋವು ನೋಡಿರ್ತಾರೆ, ದುಃಖಗಳು ನೋಡಿರ್ತಾರೆ. ಯಾರನ್ನ ನಂಬೋದು, ಯಾರನ್ನ ನಂಬಾರ್ದು, ಹೇಗೆ ಜೀವನ ನಡೆಸಬೇಕು ಅಂತ ಹೇಳೋದಕ್ಕೆ ಅಂತಲೇ ನಮ್ಮ ಹಿರಿ ಕಾಲದಲ್ಲಿ ಅಜ್ಜ ತಾತಂದರು ನಮ್ಮ ಜೊತೆ ಇರೋರು, ನಮ್ಗೆ ಹೇಳ್ಕೊಡೋರು, ಇದಲ್ಲಪ್ಪ ಮಗನೇ, ಹಿಂಗಲ್ಲ ಕಣೋ ಮೊಮ್ಮಗನೇ, ಈ ಜಾಗದಲ್ಲಿ ಹೋಗೋ ಮಗನ, ಈ ಥರ ನಡ್ಕೊಳ್ಳೋ ನೋಡೋ, ಸಂಯಮವಾಗಿರೋ, ತಾಳ್ಮೆ ಆಗಿರೋ, ನಿನಗೂ ಕೂಡ ತಾಳ್ಮೆ ಬೇಕಮ್ಮ, ನೀನು ಹಿಂಗಿರಬೇಕು, ಎಲ್ಲೋ ಒಂದು ಕಡೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋ ಲೈಫನ್ನ, ಖಂಡಿತ ಒಳ್ಳೇದಾಗ್ತಾ ಹೋಗುತ್ತೆ. ಮುಂದೆ ದಿನ ಕಳೆದಂತೆ ಕಾಲ ಕಳೆದಂತೆ ಎಲ್ಲ ಒಳ್ಳೇದಾಗ್ತಾ ಹೋಗುತ್ತೆ. ಅವನು ಪಾಠ ಕಲಿತಾನೆ, ಅವಳು ಪಾಠ ಕಲಿತಾಳೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಯಾರು ಹೇಳ್ತಿದ್ರು ಹೇಳಿ? ನಮ್ಮಲ್ಲಿ ಹಿರಿಯರು ಹೇಳ್ತಾ ಇದ್ರು, ಪೂರ್ವಿಕರು ಹೇಳ್ತಾ ಇದ್ರು, ತಾತ ಅಜ್ಜಿಯರಿಗೆ ಅವ್ರಿಗಾಗಿರುವಂತಹ ಅನುಭವವನ್ನು ಅವ್ರು ನಮಗೆ ಹೇಳ್ತಾ ಇದ್ರು. ಅಂತಹ ಅನುಭವದ ಪಾಠಗಳನ್ನ ನಾವು ಕಲಿಬೇಕು ವೀಕ್ಷಕರೇ. ಅವ್ರು ಹೇಳಿದ್ದನ್ನು ತಗೊಳ್ಳೋದನ್ನು ಕಲಿಬೇಕಾಗತ್ತೆ. ಆ ರೀತಿ ಒಂದು ರೀತಿ ಅನುಭವದ ಪಾಠವನ್ನು ಒಂದು ತುಲಾರಾಶಿಯವರು ನೋಡೋದ್ರಿಂದ ಕೂಡ ತುಲಾರಾಶಿಯವ್ರಿಗೆ ಒಳ್ಳೇದಾಗ್ತಾ ಹೋಗುತ್ತೆ. ಯಾಕಂದರೆ ಹನ್ನೊಂದನೇ ಮನೆಯಲ್ಲಿ ಬುಧಾದಿತ್ಯ ಯೋಗ ಅಂತೀವಿ, ರವಿ ಮತ್ತು ಕುಜ ಒಟ್ಟಿಗೆ ಇದ್ದಾನೆ. ರವಿ ಮತ್ತು ಬುಧ ಬಂದಾಗ ಏನಾಗುತ್ತೆ, ಲೈಫಲ್ಲಿ ತುಂಬ ಚೇಂಜಸ್ನ ನೋಡ್ತಾ ಹೋಗ್ಬೋದು. ಆದರೆ ಇಲ್ಲಿ ರವಿ ಮತ್ತು ಕುಜ ಒಟ್ಟಿಗೆ ಇರೋದ್ರಿಂದ ಲೈಫ್ನ ತುಂಬ ಚೇಂಜಸ್ ಮಾಡ್ತಾ ಹೋಗ್ಬೋದು. ಎಲ್ಲೋ ಒಂದು ಕಡೆ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ಇಂಕ್ರಿಮೆಂಟ್ ನೋಡ್ಬೋದು. ನೀವೇನಾದ್ರು ಸ್ಟ್ಯಾಂಡರ್ಡ್ ಲೈಫ್ನ ನೋಡಬೇಕು ಅಂತ ಅಂದರೆ ಈ ತಿಂಗಳು ಕೂಡ ನಿಮಗೆ ಒಳ್ಳೆಯ ಫಲಗಳನ್ನು ನೋಡ್ತಾ ಹೋಗ್ಬೋದು. ಯಾಕೆಂದರೆ ಮನುಷ್ಯ ಏನೇ ಬದುಕ್ತೀನಿ ಅಂತ ಅಂದರೆ ಒಂದು ಗೌರವಯುತವಾಗಿ ಬದುಕಬೇಕು. ಅವನು ಬಡವನೇ ಆಗಿರಲಿ, ಮಧ್ಯಮ ಕುಟುಂಬದವರೇ ಆಗಿರ್ಬೋದು, ಶ್ರೀಮಂತ ಕುಟುಂಬದವರೇ ಆಗಿರ್ಬೋದು, ಒಂದು ಗೌರವಯುತ ಲೈಫನ್ನು ನಾವು ನಡೆಸಬೇಕಾಗತ್ತೆ. ಆ ರೀತಿ ಒಂದು ಗೌರವಯುತ ಒಂದು ಲೈಫನ್ನು ತುಲಾರಾಶಿಯವ್ರು ನಡೆಸೋದ್ರಿಂದ ಲೈಫಲ್ಲಿ ಎಲ್ಲ ಒಳ್ಳೇದಾಗ್ತಾ ಹೋಗುತ್ತೆ. ಇನ್ನೇನು ತುಲಾರಾಶಿಯವ್ರು ನಾನು ಆಲ್ರೆಡಿ ಹೇಳಿದೆ, ಯಾಕೆಂದರೆ ಗುರು ಕೂಡ ತುಂಬ ಚೆನ್ನಾಗಿದ್ದಾನೆ ಒಂಬತ್ತನೇ ಮನೆಯಲ್ಲಿ ಅಂತೇಳಿ. ಭಾಗ್ಯದ ಬಾಗಿಲಿಗೆ ಗುರುನು ಬರ್ತಾ ಇದ್ದಾನೆ, ಶುಕ್ರನು ಕಾಂಬಿನೇಷನ್ ಆಗ್ತಾ ಇರೋದ್ರಿಂದ ಅಸುರ ಗುರು ಸುರಗುರು ಇಬ್ಬರೂ ಸೇರೋದ್ರಿಂದ ನಿಮ್ಮ ಲೈಫಲ್ಲಿ ಎಲ್ಲೋ ಒಂದು ಕಡೆ ತುಂಬ ಚೇಂಜಸ್ಸು, ಹಣದ ಒಂದು ಸಮಸ್ಯೆ ಕಡಿಮೆ ಆಗುವಂಥದ್ದು, ಹಿಂದೆ ಮಾಡಿರುವಂಥ ಎಲ್ಲ ಸಾಲಗಳು ತೀರಿ ಹೋಗುವಂತಹ ಒಂದು ಅವಕಾಶ ಸಿಗೋದ್ರಿಂದ ಖಂಡಿತ ಒಳ್ಳೆಯದಾಗತ್ತೆ ವೀಕ್ಷಕರೇ. ಸ್ವಲ್ಪ ನೀವು ಮಾಡಬೇಕಾಗಿರೋದಿಷ್ಟೇ, ಏನು ಮಾಡ್ತಿರೋ, ಯಾರ ಜೊತೆ ವ್ಯವಹರಿಸ್ತಿರೋ ಸ್ವಲ್ಪ ಕೇರ್ಫುಲ್ ಆಗಿದ್ದರೆ ಸಾಕು. ಈಗಾಗಲೇ ಹೇಳಿದೆ ನಾನು, ಸ್ವಲ್ಪ ಗೊತ್ತೋ ಗೊತ್ತಿಲ್ಲದಂಗೆ ನಮಗೆ ಮೋಸ ಮಾಡೋರು ಅಥವಾ ಮೋಸ ಹೋಗುವಂಥ ವ್ಯಕ್ತಿಗಳು ನಮ್ಮ ಜೊತೆ ಬಂದ್ಬಿಡೋದ್ರಿಂದ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಅದೇ ರೀತಿ ಹಣ ಅನ್ನೋದು ನಿಮ್ಗೇನು ತುಲಾರಾಶಿಯವ್ರಿಗೆ ಈ ವರ್ಷ ಕಷ್ಟ ಇಲ್ಲ, ಈ ತಿಂಗಳು ಕಷ್ಟ ಇಲ್ಲ, ಚೆನ್ನಾಗಿ ಸಂಪಾದನೆ ಮಾಡ್ತೀರಿ, ಇಂಕ್ರಿಮೆಂಟು ಜಾಸ್ತಿ ಆಗುತ್ತೆ. ಆದರೆ ಸ್ವಲ್ಪ ಯಥೇಚ್ಛವಾಗಿ ಆಗಲಿ, ನಂಗೆ ಇನ್ನಷ್ಟು ಬೇಕು ಮತ್ತಷ್ಟು ಬೇಕು ಅನ್ನೋದಾದರೆ ಈ ಒಂದು ಕ್ರಿಸ್ಟಲ್ನ ಪೈರೇಟ್ ಅಂತ ಏನು ಕರಿತೀವಿ, ಈ ಒಂದು ಕ್ರಿಸ್ಟಲ್ನ ನೀವು ಧರಿಸೋದ್ರಿಂದ ನಿಮ್ಮ ಒಂದು ಮನಿ ಅಂದರೆ ಮ್ಯಾಗ್ನೆಟಿಕ್ ಲೈಫಲ್ಲಿ ನಿಮಗೆ ಹಣವನ್ನು ತಂದು ಕೊಡ್ತಾ ಹೋಗುತ್ತೆ ಈ ಒಂದು ಪೈರೇಟು. ಈ ಪೈರೇಟ್ ಯಾವಾಗ ಕೈಯಲ್ಲಿ ಹಾಕ್ತಿರೋ ಸ್ವಲ್ಪ ಫೈನಾನ್ಸ್ ಸಮಸ್ಯೆ ಇರ್ಬೋದು, ಎಲ್ಲರಿಗೂ ಅಷ್ಟೇ. ಈಗ ನಂಗೆ ಏನೋ ನಾನು ತುಲಾರಾಶಿ ಶ್ರೀಮಂತರಾಗ್ಬಿಡ್ತೀನ, ಇಲ್ಲ, ಇದೊಂದು ಧರಿಸೋದ್ರಿಂದ ನಿಮಗೆ ಒಂದು ಹಣದ ಒಂದು ಅಭಾವ ಕಡಿಮೆ ಆಗ್ತಾ ಹೋಗುತ್ತೆ. ಎಲ್ಲೋ ಒಂದು ಕಡೆ ಇಂಕ್ರಿಮೆಂಟ್ ಜಾಸ್ತಿ ಆಗ್ಬೋದು. ತುಂಬ ಜನ ನೋಡ್ತಾ ಇರಿ ಕ್ರಿಸ್ಟಲ್ನ ಧರಿಸಿರ್ತಾರೆ, ಸೀರಿಯಲ್ ಇರ್ಬೋದು, ಆ್ಯಕ್ಟರ್ಸ್ಗಳು ಮತ್ತು ಸಿನಿಮಾ ಇಂಡಸ್ಟ್ರಿಯಲ್ಲಿ ಇರ್ಬೋದು, ಬಿಗ್ ಬಾಸಲ್ಲಂತೂ ಪ್ರತಿಯೊಬ್ಬರು ಮನೇಲಿ ಹಾಕಿರ್ತಾರೆ. ಇಂಥ ಒಂದು ಕ್ರಿಸ್ಟಲ್ನ ಧರಿಸೋದ್ರಿಂದ ಏನಾಗುತ್ತೆ, ಮನಿನ ಯಥೇಚ್ಛವಾಗಿ ಸಂಪಾದನೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ, ಹಣವನ್ನು ಸಂಪಾದನೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಒಂದು ಮನಿ ಮ್ಯಾಗ್ನೆಟ್ ಅಂತಲೇ ಕರಿಬೋದು ಇದನ್ನು. ಯಾಕೆಂದರೆ ಹಣವನ್ನು ಆಕರ್ಷಣೆ ಮಾಡುವಂತಹ ಶಕ್ತಿ ಪೈರೇಟ್ಗೆ ಇರೋದ್ರಿಂದ ಖಂಡಿತ ಯಾರೆಲ್ಲ ಕಷ್ಟವನ್ನು ಅನುಭವಿಸಿದ್ದೀರಿ, ನಂಗೆ ಹಣ ಬರ್ತಿಲ್ಲಪ್ಪ, ನನಗೆ ಕೆಲಸದ ಪ್ರಮೋಷನ್ ಆಗ್ತಾ ಇಲ್ಲ, ಒಂಚೂರು ಏನಾದ್ರು ಬದಲಾವಣೆ ಆಗಲಿ ಅಂತ ಅಂದರೆ ಈ ಒಂದು ಒರಿಜಿನಲ್ ಪೈರೇಟನ್ನು ನಿಮ್ಮ ಕೈಗೆ ತರಿಸೋದ್ರಿಂದ ತುಂಬ ಒಳ್ಳೆಯದಾಗತ್ತೆ. ಇದು ಕೂಡ ನಿಮಗೆ ಪರ್ಸಲ್ಲಿ ಇಡುವಂತಹ ಒಂದು ಸ್ಟೋನ್ ಸಿಗುತ್ತೆ, ಕೈಯಲ್ಲಿ ಧರಿಸುವಂಥ ಸಿಗುತ್ತೆ, ಮಾಲೆಯಾಗೂ ಕೂಡ ಹಾಕ್ಕೊಳ್ಬೋದು. ಅವರವರ ಒಂದು ಇಷ್ಟನ ಪ್ರಕಾರ ಇದನ್ನು ಧರಿಸ್ತಾ ಹೋದರೆ ತುಂಬ ಒಳ್ಳೆಯದಾಗತ್ತೆ ವೀಕ್ಷಕರೇ. ಧರಿಸಿ ನೋಡಿ, ಧರಿಸಿದ ನಂತರ ನಿಮ್ಮಲ್ಲಿ ಒಂದು ಚೇಂಜಸ್ ಬದಲಾವಣೆಯನ್ನು ನೋಡ್ಬೋದು. ಒಳ್ಳೆಯದಾಗಲಿ ವೀಕ್ಷಕರೇ.